ಗೊತ್ತಾ ಮೇನ್ ಇಲ್ಲಿ ಇರೋದು ಹೆಂಗೆ ಗೊತ್ತಾ ಇಲ್ಲಿ? ಸೊ ಇಬ್ಬರ ಮಧ್ಯೆ ದರ್ಗದ ಮುಂದೆನೇ ಗಣಪತಿ ಇಡ್ತಾ ಇದ್ದಾರೆ, ಗಣಪತಿ ಮುಂದೆ ದರ್ಗಾ ಇರುತ್ತೆ. ಈ ಇಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ಗೊತ್ತಾ, ಒಂದೇ ಒಂದು ಹೆಂಗೆ ಗೊತ್ತಾ?
A few moments later.
So present ಇವತ್ತು ನಿಮ್ಮನ್ನೆಲ್ಲ ನಮ್ಮ ದಾವಣಗೆರೆಯಲ್ಲಿ ಯಾವ ಗಣಪತಿ ತೋರ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ದೀನಪ್ಪ ಅಂದರೆ, ನಮ್ಮ ದಾವಣಗೆರೆಯಲ್ಲಿ ಫೇಮಸ್ ಆಗಿರೋ ಗಣಪತಿ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಿದೆ ಅದನ್ನು ನಿಮ್ಮ ಮುಂದೆ ಡೈರೆಕ್ಟಾಗಿ ಹೇಳ್ತಾ ಹೋಗ್ತೀವಿ. ಜಸ್ಟ್ ವಿಡಿಯೋನ ಎಂಜಾಯ್ ಮಾಡಿ. ನಾನು ಗಣಪತಿ ರೆಡಿ ಆಗ್ತಾ ಇರುವಾಗ ಒಂದು ಗಣಪತಿ ವಿಡಿಯೋ ಮಾಡಿದ್ದೆ ನಿಮಗೆ. ನಮ್ಮ ದಾವಣಗೆರೆಯಲ್ಲಿ ದರ್ಗದ ಮುಂದೆ ಗಣಪತಿ ಕೂರಿಸ್ತಾರೆ ನಮ್ಮ ಬ್ರದರ್ಸು. ಈ ವರ್ಷ ಎಸ್ಪೆಷಲಿ ಈ ವರ್ಷ ನಮ್ಮ ಕನ್ನಡಿಗರ ಹೆಮ್ಮೆಯ ಇಮ್ಮಡಿ ಪುಲಿಕೇಶಿ ಅವರ ತರನೇ ಗಣಪತಿನ ಮಾಡಿಸಿದ್ರೆ ಅಂತೇಳಿ ಇದು ಮಾಡಿದೆ. ಇಲ್ಲಿ ಸಹ ಇರ್ತಾರೆ ಏನು, ಸೊ ಗಣಪತಿ ಬಗ್ಗೆ ಏನೇನು ಇನ್ಫಾರ್ಮೇಷನ್ ಕೊಡೋಕೆ ಸಾಧ್ಯ ಆಗುತ್ತೆ ನಿಮಗೆ ಕೊಡ್ತೀನಿ. ಸೊ ಅಲ್ಲಿ ಹೋಗಿ ಮಾತಾಡ್ತೀನಿ. ಸೊ ಒಂದು ವಿಚಾರ ಹೇಳಲೇಬೇಕು ನಿಮಗೆ, ನಮ್ಮ ದಾವಣಗೆರೆಯಲ್ಲಿ ಗಣಪತಿ ರೆಡಿ ಮಾಡುವಾಗ ವಿಡಿಯೋ ಮಾಡಿದ್ನಲ್ಲ, ಸೊ ಅವಾಗ ಈ ಗಣಪತಿನ ಸಹ ತೋರಿಸಿದ್ದೆ. ಇಮ್ಮಡಿ ಪುಲಿಕೇಶಿ ಅಂತೇಳಿ ನಮ್ಮ ಕನ್ನಡಿಗರ ಹೆಮ್ಮೆಯ ಚಕ್ರವರ್ತಿಯವರು, ಸೋಲೆ ಇಲ್ಲದ ಸರ್ದಾರ ಅಂತಾನೆ ಹೇಳ್ಬೋದು. ಸೊ ನನಗೆ ಗೊತ್ತಿರೋ ಪ್ರಕಾರ, ಸೊ ಗೊತ್ತಿರುತ್ತೆ, ಬಟ್ ನಾನು ಹೇಳ್ತೀನಲ್ಲ ಮರ್ತಿರ್ತೀನಿ. ಹಾಗಾಗಿ ಸೊ ನಿಮಗೆ ಗೂಗಲ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಇಮ್ಮಡಿ ಪುಲಿಕೇಶಿ ಅವರ ಸಾಧನೆ ಏನು ಎತ್ತ ಅಂತೇಳಿ. ಅಷ್ಟು ನಮ್ಮ ದಾವಣಗೆರೆಯಲ್ಲಿ ಗಣಪತಿ ವಿಸರ್ಜನೆ ವೇಳೆ ಒಂದು ಫೋಟೋ ಬಂದಿತ್ತು ಅಂತಂದಿದ್ರು, ಕೇಸರಿ ಧ್ವಜ ತಗೊಂಬಂದಿದ್ರು, ಅದರಲ್ಲಿ ಇಮ್ಮಡಿ ಪುಲಿಕೇಶಿ ಅವರ ಫೋಟೋ ಸಹ ಇತ್ತು. ಸೊ ಫೋಟೋ ನನ್ನ ಹತ್ರ ಇದೆ, ಸೊ ಡಿಸ್ಪ್ಲೇ ಆಗ್ತಾ ಇರ್ತೀನಿ ನೋಡಿ, ಸಖತ್ತಾಗಿತ್ತು. ಸೊ ದಕ್ಷಿಣ ಪಥೇಶ್ವರ ಅಂತೇಳಿ ಇವರಿಗೆ ಬಿರುದು ಸಹ ಇದೆ. ಅದ್ಭುತ, ನಮ್ಮ ಕನ್ನಡಿಗರ ಸಾಮ್ರಾಜ್ಯ ಚಕ್ರವರ್ತಿಯವರು. ಸೊ ಅವರ ಮಾದರಿಯಲ್ಲಿ ಗಣಪತಿನ ಈ ಸಾರಿ ಇಡ್ತಾ ಇದ್ದಾರೆ. ಸೊ ಅದನ್ನು ಇನ್ಸ್ಟಾಗ್ರಾಮಲ್ಲಿ ಸಹ ಹೇಳಿದ್ದೆ. ಸೊ ಯಾರು ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ತಿಲ್ಲ, ಸೊ ಫಾಲೋ ಮಾಡ್ಕೊಂಬಿಡಿ, ಯಾಕಂದರೆ ಪಿನ್ ಟು ಪಿನ್ ಅಪ್ಡೇಟ್ ಅವತ್ತಿಂದ ಅವತ್ತು ಸಿಗ್ತಾ ಇರುತ್ತೆ. ಸೊ ನಾನೇನಾದರೂ ನಿಮ್ಮ ಊರಿಗೆ ಬರೋ ಟೈ ಬರೋದಿದ್ದರೆ ಸೊ ಅಲ್ಲಿ ಇನ್ಸ್ಟಾದಲ್ಲಿ ಪೋಸ್ಟ್ ಆಗ್ತಾ ಇರ್ತೀನಿ. ಸೊ ನಿಮಗೂ ಯೂಸ್ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ. ಅಕಸ್ಮಾತ್ ಏನಾದರೂ ಯಾರಾದರೂ ಬರೋರಿದ್ದರೆ ಬಂದು ಮೀಟ್. ಸೊ ಇನ್ಸ್ಟಾಗ್ರಾಮಲ್ಲಿ D V G underscore Shashi ಅಂತ ಇದೆ, ಸೊ ಅಲ್ಲಿ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಸೊ ಬನ್ನಿ ಸೀದಾ ಹೋಗಿ ನಿಮಗೆ. ಸೊ ಈ ಗಣಪತಿ ಎಲ್ಲಪ್ಪ ಬರೋದು ಅಂದರೆ ಕೆಲವೊಬ್ರಿಗೆ ಗೊತ್ತಿಲ್ಲ ಅಂದರೆ ನಮ್ಮ ದಾವಣಗೆರೆಯ ದುಗ್ಗಮ್ಮನ ದೇವಸ್ಥಾನ. ಸೊ ದುಗ್ಗಮ್ಮನ ದೇವಸ್ಥಾನ ಹತ್ರ ಹೋಗಿ ಯಾರಿಗಾದ್ರೂ ಕೇಳಿದ್ರೆ, ಅಂದರೆ ಹೊಸಬ್ರಿಗೆ ಯಾರಿಗೂ ಗೊತ್ತಿಲ್ಲ ರೂಟು, ಸೊ ದಾವಣಗೆರೆ ದುಗ್ಗಮ್ಮನ ದೇವಸ್ಥಾನ ಹತ್ರ ಹೋಗಿ ಯಾರಿಗಾದ್ರೂ ಕೇಳಿ ಹೇಳ್ತಾರೆ, ಅಲ್ಲೇ ಒಂದು ಐನೂರು ಮೀಟ್ರಲ್ಲಿದೆ. ದರ್ಗದ ಮುಂದೆ ಗಣಪತಿ ಇಡ್ತಾರೆ. ಸೊ ನಮ್ಮ ಮುಸ್ಲಿಂ ಬಾಂಧವರಾಗಿರ್ಬೋದು, ನಮ್ಮವರಾಗಿರ್ಬೋದು, ನಮ್ಮವರು ದರ್ಗಕ್ಕೆ ಹೋಗ್ತಾರೆ, ದರ್ಗದಿಂದ ಅವರು ಪೂಜೆ ಎಲ್ಲ ಮುಗಿಸ್ಕೊಂಬಂದು ಗಣಪತಿ ಹತ್ರ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಏನು ಗೊತ್ತಾ ಮೇನ್ ಇಲ್ಲಿ ಇರೋದು ಹೆಂಗೆ ಗೊತ್ತಾ ಇಲ್ಲಿ? ಸೊ ಇಬ್ಬರ ಮಧ್ಯೆ, ಸೊ ದರ್ಗಾ ಮಧ್ಯೆ ಗಣಪತಿ ಇಡ್ತಾ, ದರ್ಗದ ಮುಂದೆನೇ ಗಣಪತಿ ಇಡ್ತಾ ಇದ್ದಾರೆ, ಗಣಪತಿ ಮುಂದೆ ದರ್ಗಾ ಇರುತ್ತೆ. ಈ ಇಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ಗೊತ್ತಾ, ಒಂದೇ ಒಂದು ಹೆಂಗೆ ಗೊತ್ತಾ, ತಿಳುವಳಿಕೆ. ತಿಳುವಳಿಕೆ ಅಂದರೆ ಏನು, ಬೇರೆಯವ್ರಿಗೆ ಏನು ತಿಳುವಳಿಕೆ ಇಲ್ಲ ಅಂತಲ್ಲ, ಎಲ್ಲರಿಗೂ ತಿಳುವಳಿಕೆ ಇರುತ್ತೆ. ಬಟ್ ಏನು ಗೊತ್ತಾ, ಎಲ್ಲರಿಗೂ ಏನು ಬೇಕಾಗಿರೋದು, ನಮ್ಮ ನಾನು ಇವರು ಅಂತ ಹೇಳಲ್ಲ, ನಾನು ಕ್ಯಾಶ್ ವೈಸ್ ಹೇಳಲ್ಲ, ಯಾವುದೇ ಆಗಲಿ ಒಬ್ಬ ಮನುಷ್ಯ, ಒಬ್ಬ ಮನುಷ್ಯನಿಗೆ ಮೇನ್ ಬೇಕಾಗಿರೋದು ಸ್ವಂತ ಆಲೋಚನೆ. ಸ್ವಂತ ಆಲೋಚನೆ ಯಾವಾಗ ಅವನು ಮಾಡ್ತಾನೆ ಅವಾಗ ಯಾವುದೇ ರೀತಿ ತೊಂದರೆ ಎಲ್ಲೂ ಆಗಲ್ಲ. ನಮ್ಮ ದಾವಣಗೆರೆ ಅಂತಲ್ಲ, ಎಲ್ಲೂ ಆಗೋಕೆ ಸಾಧ್ಯನೇ ಇಲ್ಲ. ಸ್ವಂತ ಆಲೋಚನೆ ಒಂದು ಮಾಡೋ ಶಕ್ತಿ ಇಟ್ಕೊಂಬಿಡಿ. ಅವ್ರು ಬಂದು ಹೇಳಿದರು, ಇವ್ರು ಬಂದು ಹೇಳಿದರು, ಸೊ ಈಗ ನಮಗೆ ಗೊತ್ತು, ನಮಗೆ ಆಗದೇ ಇರೋದು ಯಾರೊಬ್ರು ಬಂದು ಏನಾದ್ರು ಹೇಳ್ತಾರೆ. ಸೊ ಅದನ್ನು ಕೇಳಿದಾಗ ಅದು ಸರಿನಾ ತಪ್ಪಾ ಅಂತ ಆಲೋಚನೆ ಮಾಡೋ ಶಕ್ತಿ ನಮ್ಮಲ್ಲಿರಬೇಕು. ಇರುತ್ತೆ, ಬಟ್ ಅದನ್ನ ಯಾರು ಇದು ಮಾಡ್ಕೊಳಲ್ಲ. ಏನಂತಾರಲ್ಲ, ಸಿಟ್ಟಿನ ಕೈಗೆ ಬುದ್ಧಿ ಕೊಡ್ಬಾರ್ದು ಅಂತೇಳಿ. ಸೊ ಆ ಥರ ಗಾದೆ ಮಾತನ್ನ ಅಳವಡಿಸ್ಕೊಳ್ಳಿ.
ಯಾರೋ ಏನೋ ಹೇಳ್ಬೋದು, ಏನೋ ಹಬ್ಬಿಸ್ಬೋದು, ಬಟ್ ನಮ್ಮ ಸ್ವಂತ ವಿವೇಚನೆಗೆ ತಕ್ಕಾಗೆ ನಾವು ನಡ್ಕೋಬೇಕು ಜೀವನದಲ್ಲಿ. ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚನೆ ಮಾಡೋ ಶಕ್ತಿನ ಬುದ್ಧಿ ದೇವರು ನಮಗೆ ಕೊಟ್ಟಿದ್ದಾನೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಈ ತಪ್ಪು ಸರಿ ಯೋಚನೆ ಮಾಡೋ ಆಲೋಚನೆ, ಆ ಬುದ್ಧಿ ಇತ್ತು ಅಂದರೆ ಯಾವ ಊರಲ್ಲಾಗಿರ್ಬೋದು, ಯಾವ ಇದ್ರಲ್ಲಾಗ್ಬೋದು, ಏನಾಗಲ್ಲ, ಎಲ್ಲ ಆರಾಮಾಗಿರುತ್ತೆ. ಇವತ್ತು ಯಾಕೋ ಸಿಗ್ನಲ್ಲೇ ಇಲ್ಲ ನಮ್ಮ ದಾವಣಗೆರೆಯಲ್ಲಿ. ದಾವಣಗೆರೆ ದುರ್ಗಮ್ಮನ ದೇವಸ್ಥಾನಕ್ಕೆ ಎಂಟ್ರಿ. ಸೊ ಹಿಂಗೆ ಸ್ಟ್ರೈಟ್ ಒಂದೇ ರೋಡು, ಅಲ್ಲಿ ಒಂಡ ಸರ್ಕಲ್ ಬರುತ್ತೆ, ಒಂಡ ಸರ್ಕಲಿಂದ ರೈಟಿಗೆ ಹೋಗ್ಬೇಕು. ಸೊ ಬನ್ನಿ, ಸಿಗ್ತೀನಿ ನಿಮಗೆ ಸೀದಾ ಗಣಪತಿ ಹತ್ರನೇ ಸಿಕ್ಬಿಡ್ತೀನಿ.
ಸೊ ಅಲ್ಲಿ ಇಲ್ಲಿ ಮಾಡೋದು ಬೇಡ, ಸುಮ್ಮನೆ ಜಾಸ್ತಿ ಮಾಡೋದು ಬೇಡ, ಸೀದಾ ಗಣಪತಿ ತೋರಿಸಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. ಸೊ.
ಈ ವಿಡಿಯೋ ಆದಮೇಲೆ ನಿಮಗೆ ನೆಕ್ಸ್ಟು ನಮ್ಮ ದಾವಣಗೆರೆಯಲ್ಲಿ ಇನ್ನೊಂದು ಸೆನ್ಸಿಟಿವ್ ಏರಿಯಾ ಅಂತೇಳಿ ಫೇಮಸ್ಸು, ಬಟ್ ಅಂಥ ಸೆನ್ಸಿಟಿವ್ ಏನಲ್ಲ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಬರುತ್ತೆ ನಿಮಗೆ, ಸೊ ಮಿಸ್ ಮಾಡದೆ ನೋಡ್ತಾ ಇರಿ. ರೋಡಿಗೆ ಬಂದ್ರಿ ಅಂದರೆ ಡೆಡ್ ಎಂಡ್ ಹೋದ್ರಿ ಅಂದರೆ ರೈಟ್ ಸೈಡೇ ಸಿಗುತ್ತೆ ನಿಮಗೆ ದರ್ಗಾ ಗಣಪತಿ. ಕಾನ್ಸೆಪ್ಟ್ ಭಾಳ ಇಷ್ಟ ಆಯಿತು ಇವ್ರದ್ದು. ಏನಪ್ಪ ಅಂದರೆ ಇಮ್ಮಡಿ ಪುಲಿಕೇಶಿ ಅವ್ರದ್ದು ಸೂಪರ್ ಆಗಿದೆ ಗಣಪತಿ ಮಾತ್ರ. ಸೊ ಮಿಸ್ ಮಾಡದೆ ವಿಡಿಯೋನ ನೋಡ್ತಾ ಇರಿ. ಹಾಗೆ ವಿಡಿಯೋನ ಯಾರು ನೋಡ್ತಿದ್ರೆ ದಯವಿಟ್ಟು ಸುಮ್ಮನೆ ನೋಡಿದೆ ಸುಮ್ಮನೆ ಅದೇ ಅಂತ ಇದು ಮಾಡೋಕೆ ಹೋಗ್ಬಿಡಿ. ಇದೇ ವಿಡಿಯೋನ ಎಲ್ಲ ಕಡೆಗೂ ಶೇರ್ ಮಾಡಿ, WhatsApp, Facebook, insta Instagram, so ಲಿಂಕ್ನ ಶೇರ್ ಮಾಡಿ, ಎಲ್ಲರಿಗೂ ಮುಟ್ಲಿ, ಎಲ್ಲರಿಗೂ ಗೊತ್ತಾಗಲಿ.
ಸಬ್ಸ್ಕ್ರೈಬ್ ಎಲ್ಲ ಮಾಡಿ.
Okay done. So ಸ್ನೇಹಿತರೆ, ಪ್ರೆಸೆಂಟ್ ಇವಾಗ ಎಲ್ಲಪ್ಪ ಇರೋದು ಅಂದರೆ ಈ ಕಡೆ ಬಂದ್ಬಿಡ್ರಿ, ಅಪ್ಪ ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಹ್ಞೂನಪ್ಪ ಹ್ಞೂ ಹೊಸ ಹುಡುಗರು ವಿಡಿಯೋ ಮಾಡಕತ್ತೀನಿ, ಹುಡುಗರೆಲ್ಲ ಸುಮ್ಮ ಮೊದಲ್ಸಾಕತ್ತಾರೆ. ಹಾಂ, ಆಮೇಲೆ ತಗೊಂತೀನಿ, ಈ ಕಡೆ ಬರ್ರಿ, ಆಮೇಲೆ ತಗೊಂತೀನಿ. ಸೊ ಇಲ್ಲೆಲ್ಲ ನೀವು ಇಲ್ಲಿರು, ಆಮೇಲೆ ತಗೊಂತೀನಿ. ಸೊ ಇಲ್ಲಿ ನೀವೆಲ್ಲ ನೋಡ್ತಾ ಇರೋದು, ಇಲ್ಲೆಲ್ಲ ಪ್ರೆಸೆಂಟ್ ಖಾಲಿ ಖಾಲಿ ಇದೆ. ಬಟ್ ಇನ್ನೊಂದು ವಾರ ಹದಿನೈದು ದಿವಸ ಹೋದರೆ ಫುಲ್ ಏನೋ ಲೈಟಿಂಗ್ಸ್ ಎಲ್ಲ ಮಾಡ್ತಾರೆ. ಅದೇ ನಮ್ಮ ದರ್ಗಾದ ಗಣಪತಿ ಅಂತೇಳಿ. ಸೊ ಇದೇ ದರ್ಗಾ, ಸೊ ದರ್ಗಾದ ಮುಂದೆನೇ ಇರೋದು. ಸೊ ಬನ್ನಿ, ಗಣಪತಿ ಯಾವ ಥರ ಇದೆ ಏನಂತ ಹಾಗೆ ನೋಡ್ಕೊಂಬಂದ್ಬಿಡೋಣ. ಓ, ದರ್ಗಕ್ಕೆ ಆಮೇಲೆ ಹೋಗೋಣ, ಒಳಗಡೆ ಹೋಗ್ತೀನಿ. ಯಾಕಂದ್ರೆ ಪ್ರತಿ ವರ್ಷವೂ ಸಹ ಗಣಪತಿ ಕವರ್ ಮಾಡಿದ ಮೇಲೆ ಒಳಗಡೆ ಒಂದು ಸರಿ ಹೋಗ್ಬರ್ತೀನಿ. ಸೊ ಆಮೇಲೆ ಹೋಗೋಣ ಬನ್ನಿ, ನಮ್ಮ ದರ್ಗಾದ ಮುಂದಿರೋ ಗಣಪತಿ ಯಾವ ಥರ ಇದೆ ಅಂತ ನೋಡೋಣ.
ಮಾಡಿಲ್ಲ. ಸೊ ಸಿಂಪಲ್ ಆಗಿದೆ ಡೆಕೋರೇಷನ್. ಬಟ್ ನೀವು ಇಲ್ಲಿ ಬಂದ್ರಿ ಅಂದರೆ ಆ ಗಣಪತಿ ವೈಬ್ ಇದೆ ಅಲ್ಲ, ವೈಬ್ ಮಾತ್ರ ಸೂಪರ್ ಆಗಿದೆ. ಸೊ ಮೇನ್ ಇಂಪ್ರೆಷನ್ ಏನಪ್ಪ ಅಂದರೆ ನಮ್ಮ ಇಮ್ಮಡಿ ಪುಲಿಕೇಶಿ. ಸೊ ಅವ್ರ ಹೆಸರು ಹೇಳಿದ್ರೆ ಸಾಕು, ಸೊ ಭಾಳ ಜನ ಗೊತ್ತಿಲ್ಲ. ಅಂದರೆ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ ಇಮ್ಮಡಿ ಪುಲಿಕೇಶಿ ಅವ್ರ ಬಗ್ಗೆ, ನಾವೆಲ್ಲ ಓದಿದ್ದೀವಿ. ಬಟ್ ಇತ್ತೀಚಿನ ಮಕ್ಕಳಿಗೆ ನೀವು ಇಮ್ಮಡಿ ಪುಲಿಕೇಶಿ ಅಂದ್ರೆ ಪಕ್ಕ ಯಾರಿಗೂ ಗೊತ್ತಿಲ್ಲ, ಬೇಕಾದ್ರೆ ಬರ್ಕೊಡ್ತೀನಿ. ಒಂದ್ಸರಿ ನೀವು ಗೂಗಲ್ ಸರ್ಚ್ ಮಾಡಿ ನೋಡಿ, ಕನ್ನಡದಲ್ಲೂ ಸಿಗುತ್ತೆ, ನಿಮಗೆ ಇಂಗ್ಲೀಷಲ್ಲೂ ಸಹ ಸಿಗುತ್ತೆ. ಇಮ್ಮಡಿ ಪುಲಿಕೇಶಿ ಅಂದ್ರೆ ಅವ್ರ ಸಾಧನೆ ಬಗ್ಗೆ ಏನಂತ ನಿಮಗೆ ಆನ್ಲೈನಲ್ಲೇ ಗೊತ್ತಾಗ್ಬಿಡುತ್ತೆ. ಇತ್ತೀಚೆಗೆ ಏನು ಗೊತ್ತಾ, ಎಲ್ಲ ಗೂಗಲ್ ಗೂಗಲ್ ಆಗಿ ನಮಗೆ ಏನೇ ಒಂದು ಬೇಕಂದರೆ ಮುಂದೆ ಡಿ ಮುಂಚೆ ಎಲ್ಲ ನಾವು ಡಿಕ್ಷನರಿ ತೆಗೆದು ನೋಡ್ತಾ ಇದ್ವಿ, ಬುಕ್ಗಳು ಓದ್ತಾ ಇದ್ವಿ. ಬಟ್ ಇವಾಗ ಏನೇ ಬೇಕಂದ್ರೆ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡ್ಬಿಡ್ತೀವಿ, ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಅದು ಒಂಥರ ಏನಾಗುತ್ತೆ, ಏನು ಮಾಡೋಕ್ಕಲ್ಲ, ಅಪ್ಡೇಟ್ ಆಗ್ತಾನೆ ಇರಬೇಕು. ಜಗತ್ತು ಯಾವ ಥರ ಅಪ್ಡೇಟ್ ಆಗುತ್ತೆ, ಮನುಷ್ಯರು ನಾವು ತ ನಾವು ಸಹ ಆ ಥರ ಅಪ್ಡೇಟ್ ಆಗಲೇಬೇಕು. ಸೊ ಅದು ತಪ್ಪು ಅಂತ ಏನು ಹೇಳ್ತಿಲ್ಲ. ಸೊ ಒಂದ್ಸರಿ ಹೋಗಿ ಗೂಗಲಲ್ಲಿ ಚೆಕ್ ಮಾಡಿ ಇಮ್ಮಡಿ ಪುಲಿಕೇಶಿ ಅವ್ರ ಇತಿಹಾಸ ಬಗ್ಗೆ ತಿಳ್ಕೊಳ್ಳಿ. ಸೊ ನನಗೆ ಗೊತ್ತಿರೋ ಪ್ರಕಾರ, ನನಗೆ ನೆನಪಿರೋ ಪ್ರಕಾರ ನಾನು ನಿಮಗೆ ಹೇಳಿದ್ದೀನಿ, ಬರ್ತಾ ಹೇಳ್ಕೊಂಡು ಬಂದಿದ್ದೀನಿ. ಸೊ ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ. ಸೊ ಅದ್ರ ಬಗ್ಗೆ ನಿಮಗೆ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟು ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ನಾನು ದರ್ಗಕ್ಕೆ ಹೋಗೋದಿದೆ, ದರ್ಗಕ್ಕೆ ಹೋಗ್ಬಂದು ವಿಡಿಯೋ ಎಂಡ್ ಮಾಡ್ತೀನಿ. ದರ್ಗದ ಗಣಪತಿ ಇಮ್ಮಡಿ ಪುಲಿಕೇಶಿ ಅವ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟು, ಅಂದರೆ ಎಷ್ಟು ದಿವಸ ಇಡ್ತಾರೆ ಏನು ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟು ಸಿಗ್ತೀನಿ ನಿಮಗೆ. ಸ್ನೇಹಿತರೆ, ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ದರ್ಗಾ ಗಣಪತಿ ಸೊ ಬಂದಿದ್ದೀವಿ. ಇವಾಗ ದರ್ಗಾದ ಮುಂದೆ ಯಾರೋ ಗಣಪತಿ ಬಂದಿದ್ದೀವಿ. ಸೊ ಹಾಗೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಗಣಪತಿ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. ಸೊ ಬ್ರದರ್ ಇದ್ದಾರೆ, ಸಂತೋಷ್ ಅಂತೇಳಿ. ಸೊ ಬ್ರದರ್ ಹೆಸರು. ಬ್ರದರ್, ಎಷ್ಟು ಅಡಿ ಇದೆ ಗಣಪತಿ?
ಹದಿನಾಲ್ಕು ಅಡಿ ಇದೆ.
ಹದಿನಾಲ್ಕು ಅಡಿ ಇದೆ. ಸೊ ಈಗ ಇತ್ತೀಚೆಗೆ ಏನಂದರೆ ಗಣಪತಿ ದೊಡ್ಡದಿದೆ ಅಂದರೆ ಎಲ್ಲರೂ ಬರೀ ಪಿ ಒ ಪಿ ಅಂತಲೇ ಮಾತು ಬಂದ್ಬಿಡ್ತವೆ. ಅಕಸ್ಮಾತ್ ಈಗ ಮೊನ್ನೆ ಮೊನ್ನೆ ನನಗೆ ಒಂದು ಮಾತು ಬಂದಿತ್ತು, ಇಲ್ಲ ಅದು ಗಣಪತಿ ದೊಡ್ಡದಿತ್ತಂದರೆ ಪಿ ಒ ಪಿನೇ ಮಾಡೋಕ್ಕೆ ಸಾಧ್ಯ, ಮಣ್ಣಿಂದ ಮಾಡಲ್ಲ ಅಂತ ಹೇಳ್ತಾರೆ. ಬಟ್ ನಾನು ಇದ್ರ ಬಗ್ಗೆ ವಿಡಿಯೋ ಹಾಕಿದ್ದೀನಿ, ಆದರೂ ಕ್ವಶನ್ ಬರ್ತಿದ್ದಾರೆ. ಸೊ ನೀವು ಒಂದ್ಸಲ ಕ್ಲಿಯರಿಟಿ ಕೊಟ್ಬಿಡಿ, ಮಣ್ಣಿಂದ ಪಿ ಒ ಪಿದ ಅಂತೇಳಿ.
ಇಲ್ಲ, ಆ್ಯಕ್ಚುಲಿ ನಾವಿದು ಹದಿನೇಳನೇ ವರ್ಷ ಮಾಡಕತ್ತಿ, ಹದಿನೇಳನೇ ವರ್ಷ.
ಹದಿನೇಳನೇ ವರ್ಷ. ಸೊ ಹಾಗೆ ಬರೋ ಈಗ ಗಣಪತಿ ಇಟ್ಟಿದ್ದೀರಾ, ಸೊ ಎಲ್ಲರ ಮೈಂಡಲ್ಲಿ ಒಂದು ಮೇನಪ್ಪ ಏನಪ್ಪ ಬರೋದಂದ್ರೆ ಎಷ್ಟು ದಿವಸ ಇಡ್ತಾರೆ, ಮೇನ್ ಕ್ವಶನ್ ಎಷ್ಟು ದಿವಸ ಬಿಡೋದು. ಸೊ ಅದ್ರದ್ದು ಏನಾದ್ರು ಪ್ಲಾನ್ ಇದೆ ಅಂದ್ರೆ ಎಷ್ಟು ದಿವಸ ಬಿಡೋದು ಅಂತ?
ಎಷ್ಟು ದಿವಸ ಬಿಡೋದು ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಕಮಿಟಿ ಇನ್ನೂ ಅದನ್ನು ಮೀಟಿಂಗ್ ಮಾಡಿ ಅದನ್ನ ತೀರ್ಮಾನ ಮಾಡ್ತೀವಿ.
ಅಲ್ಲ, ಮಿನಿಮಮ್ ಎಷ್ಟು ದಿವಸ ಇರ್ಬೋದು? ನೀವು ಒಂದು ತಿಂಗಳು ಇಡ್ತೀರೋ, ಒಂದೂವರೆ ತಿಂಗಳು ಈ ಥರ ಪ್ಲಾನ್ ಇರ್ತಾರಲ್ಲ.
ಹೋದ ಸಲ ಮೂವತ್ತ ಐದು ದಿನ ಇಟ್ಟಿದ್ವಿ.
ಅಂದರೆ ಹಿಂದೂ ಗಣಪತಿ ಹೋದ್ಮೇಲೆ ಇನ್ನು ಇತ್ತು, ಹೋದ್ಮೇಲೆ ಏನೋ ಇತ್ತು.
ಆ ಹಿಂದೂ ಮಹಾಗಣಪತಿ ಹೋದ್ಮೇಲೆ ನಾವು ಬಿಡ್ತೀವಿ.
ಈ ಗಣಪತಿನ ಈಗ ಅಕಸ್ಮಾತ್ ಒಂದು ತಿಂಗಳ ಮೇಲೆ ಇಡ್ತೀರಾ ಪಕ್ಕ. ಸೊ ಮಧ್ಯೆ ಏನಾರು ಪ್ರೋಗ್ರಾಮ್ ಏನಾರು ಪ್ಲಾನ್ ಏನಾರ ಇದೆ ಏನಾರ?
ಹಾಂ, ಮಾಡ್ತೀವಿ ಪ್ರೋಗ್ರಾಮ್ಸ್ ಎಲ್ಲ.
ಸೊ ಗಣಪತಿಗೋಸ್ಕರ ಎಲ್ಲರೂ ಇಷ್ಟು ಜನ ಇದ್ದಾರೆ. ಸೊ ಇಷ್ಟೇ ಅಂತಲ್ಲ, ಇನ್ನೂ ಭಾಳ ಜನ ಇದ್ದಾರೆ. ಸೊ ಅವ್ರ ವರ್ಕ್ ಮೇಲೆ ಹೊರಗಡೆ ಹೋಗಿರ್ತಾರೆ, ಹಾಗಾಗಿ ಅವ್ರು ಬಂದಿರಲ್ಲ. ಗಣಪತಿ ದರ್ಶನ ಆಗಿದ್ದಾಯಿತು. ಹಾಗೆ ನಿಮಗೆ ದರ್ಗಾನ ಎಂಟ್ರಿ ಮಾಡಿಸ್ಕೊಡ್ತೀನಿ, ಬನ್ನಿ ದರ್ಗಾದೊಳಗಡೆ ಬರೋಣ. ಹಜರತ್ ಸೈಯದ್ ಕಡಕ್ ಶಾ ವಾಲಿ. ಸೊ ದರ್ಗದ ಮುಂದೆ ಇದ್ದೀವಿ. ಸೊ ಬನ್ನಿ ಹಾಗೆ ಒಂದ್ಸರಿ ದರ್ಗದ ದರ್ಶನ ಮುಗಿಸ್ಕೊಂಬರೋಣ ಹೊರಗಡೆ ಹೋಗಿ.
ವೈಟ್ ಅಲ್ಲಿ ಇದನ್ನು ಕೊಡಕತ್ತಾರೆ, ಕಪಿತಾರಿ ಇಸ್ಕೊಂತಾರೆ. ಸೊ ದರ್ಗಾದಲ್ಲಿ ಬಂದಾಗ ಕುತ್ಕೊಳ್ಳ. ನಿನ್ನ ಹೆಸರೇನು? ನಿನ್ನ ಹೆಸರೇನು? ಉಮೇರಾ. ಹ್ಞೂ ಸ್ನೇಹಿತರೆ, ಪ್ರೆಸೆಂಟ್ ಇವಾಗ ನಮ್ಮ ದರ್ಗದ ಒಳಗಡೆ ಹೋಗಿ ಬಂದೆ. ಸೊ ನೀವು ನೋಡಿರ್ಬೋದು. ಸೊ ನಾನು ನಿನ್ನ ಹೇಳ್ಬೇಕೋ ಬೇಡೋ ಗೊತ್ತಿಲ್ಲ, ಆದರೂ ಒಂದು ಒಂದು ಏನು ಗೊತ್ತಾ, ಇನ್ಫಾರ್ಮೇಷನ್ಗೋಸ್ಕರ ಅಷ್ಟೇ ಹೇಳ್ತೀರ, ಅದನ್ನು ಬಿಟ್ಟು ಬೇರೆ ಉದ್ದೇಶ ಏನಿಲ್ಲ. ಸೊ ಇನ್ಫಾರ್ಮೇಷನ್ ಕೊಡೋಣ ಅಂತೇಳಿ. ಸೊ ಕೆಲವೊಂದು ಕಡೆ ಇರ್ಬೋದು. ಸೊ ನಾನು ನಿಮಗೆ ಬರುವಾಗ ಮಾತಾಡ್ಕೊತ ಬಂದೆ. ನಾನು ನಿಮಗೆ ಮನುಷ್ಯನಿಗೆ ತಿಳುವಳಿಕೆ, ಸೊ ನಮ್ಮದು ಸ್ವಂತ ಆಲೋಚನೆ ಇತ್ತು ಅಂದರೆ ಎಲ್ಲೂ ಏನಾಗಲ್ಲ. ನೀವು ನೋಡ್ತಿರ್ಬೋದು, ಇಲ್ಲಿ ದರ್ಗಕ್ಕೆ ಬಂದಿರೋರೆಲ್ಲರೂ ಗಣಪತಿ ಹತ್ರ ಬರ್ತಾರೆ, ಗಣಪತಿ ಹತ್ರ ಕೂತ್ಕೊಂಡಿರ್ತಾರೆ, ಎಲ್ಲರೂ ಬಂದು ದರ್ಗದ ಮುಂದೆ ಕೂತ್ಕೊಂತಾರೆ. ಮನುಷ್ಯನಿಗೆ ಸ್ವಂತ ಆಲೋಚನೆ ಶಕ್ತಿ ಇತ್ತು ಅಂದರೆ ಸ್ವಂತ, ಯಾರಿಗಾಗಲಿ, ನನಗಾಗಲಿ, ಇನ್ನೊಬ್ರಿಗಾಗಲಿ, ಇನ್ನೊಬ್ರಿಗಾಗಲಿ, ಯಾರಿಗಾಗಲಿ, ಯಾರೋ ಬಂದು ಯಾರೋ ಯಾವನೋ ಯಾರೋ ಅಂತ ಹೇಳೋಕ್ಕಲ್ಲ, ಅವ್ರಿಗೆ ಮರ್ಯಾದೆ ಕೊಡಲ್ಲ, ಏನೋ ಒಂದು ಇದು ಮಾಡ ನನಗೆ ಯಾವನೋ ಬಂದು ಏನೋ ಒಂದು ಹೇಳ್ದ ಅಂದರೆ ಅದು ಸರಿನೋ ತಪ್ಪು ಅಂತ ಆಲೋಚನೆ ಮಾಡೋ ಶಕ್ತಿ ದೇವರು ನಮಗೆ ಕೊಟ್ಟಿದ್ದಾನೆ. ಆ ಆಲೋಚನೆ ಮಾಡಿಕೊಂಡು ಮುಂದುವರಿಯೋದು ಭಾಳ ಒಳ್ಳೆಯದು ಜೀವನದಲ್ಲಿ. ಯಾವುದೇ ವಿಚಾರ ಆಗಲಿ, ಬರೀ ಇದೊಂದೇ ಅಂತಲ್ಲ, ಎಂಥ ಸಿಚುವೇಶನ್ ಬಂದ್ರೂ ಒಂದು ಸ್ವಂತ ಆಲೋಚನೆ ಮಾಡಿ ಒಂದು ಸ್ಟೆಪ್ ಇಡೋದು ಭಾಳ ಒಳ್ಳೆಯದು. ಸೊ ನೋಡಿರ್ಬೋದು. ಸೊ ಈ ಹೆಂಗೆ ಗೊತ್ತಾ, ಹೆಂಗಿದ್ದೀನಿ ಹಿಂಗೆ ಹೋಗಿ ಬಂದೆ. ಹಾಂ, ಇದನ್ನು ಒಬ್ಬೊಬ್ಬರು ಹೈಲೈಟ್ ಮಾಡ್ತಾರೆ, ನಾನು ಹಿಂಗೆ ಹಾಕೊಂಡು ಹೋಗ್ಬಿಟ್ಟೆ, ಹಂಗೆ ಹಾಕೊಂಡು ಹೋಗ್ಬಿಟ್ಟೆ, ನಾನು ಹೊರಗಡೆ ಹೋಗಿ ಬಂದೆ ಅಂತೇಳಿ. ಅದ್ರ ಅವಶ್ಯಕತೆಯೇ ಇಲ್ಲ. ಸೊ ಎಲ್ಲರೂ ಏನು ಗೊತ್ತಾ, ಎಲ್ಲರೂ ನಾರ್ಮಲಾಗಿ ಆರಾಮಾಗಿ ಜೀವನ ಮಾಡ್ತಾಯಿದ್ದಾರೆ. ಕೆಲವೊಂದು ಮೀಡಿಯಾಗಳಿದಾವಲ್ಲ ಹೈಲೈಟ್ ಮಾಡ್ತವೆ. ಹಾಗೆ ಇನ್ನೊಂದು ಬೇಜಾರು ಏನಪ್ಪ ಅಂದರೆ, ನಮ್ಮ ದಾವಣಗೆರೆ ಅಂತ ಹೇಳೋಕ್ಕಲ್ಲ, ಎಲ್ಲರೂ ಅಷ್ಟೇ ಸುಮ್ಮ ಸುಮ್ಮನೆ ಏನೇನೋ ಹೈಲೈಟ್ ಮಾಡೋಕೆ ಹೋಗ್ತಾರೆ, ಏನೇನೋ ಕಿತ್ತೋಗಿರೋದು ಯೂಸ್ಲೆಸ್ ಮ್ಯಾಟ್ರ್ಗಳನ್ನೆಲ್ಲ ಹೈಲೈಟ್ ಮಾಡ್ತಾರೆ. ಸೊ ಈ ಥರ ಅಂದರೆ ಎಲ್ಲರೂ ಒಂದಾಗಿ ಯಾವುದೇ ರೀತಿ ತೊಂದರೆ ಇಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ, ಒಂದು ಯಾವಾಗ ಒಂದು ಕೈಘಟನೆ ಇಲ್ದಂಗೆ ಇಷ್ಟು ಅನ್ಯೋನ್ಯವಾಗಿ ಮಾಡ್ತಾಯಿದ್ದಾರಲ್ಲ, ಈ ಥರದನ್ನ ಯಾವ ಮೀಡಿಯಾಗಳು ಯಾವ ಕೆಲವೊಂದು ಮೀಡಿಯಾಗಳು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾವ ಮಾಡಲ್ಲ. ಸೊ ಅದೊಂದು ಬೇಸರ ಸಂಗತಿ ನನಗೆ. ಇರೋ ಪೀಳಿಗೆ ಬಿಟ್ಬಿಟ್ರೆ ಇನ್ನು ಮುಂದೆ ಬರೋ ಪೀಳಿಗೆಗೆ ಆದರೂ ಸ್ವಲ್ಪ ಆಲೋಚನೆ ಶಕ್ತಿ ಅನ್ನೋದೊಂದು ಬರುತ್ತೆ. ಜೀವಂತರಾಗೋಕ್ಕಿಂತ ಮುಂಚೆ ಫಸ್ಟ್ ಆಲೋಚನೆ ಮಾಡುವಂಥ ಮನುಷ್ಯರಾಗೋಣ. ಓಕೆ, ಫೈನಲಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಸಬ್ಸ್ಕ್ರೈಬರ್ ಫ್ರೆಂಡ್ ಇರೋದು ಇವರೊಬ್ಬರೇ. ಹುಡುಗರು ಭಾಳ ಜನ ಇದ್ರು, ಬ್ರೋ ವಿಡಿಯೋ ತಗೊಳ್ರಿ ವಿಡಿಯೋ ತಗೊಳ್ರಿ ಅಂತ ಹೇಳ್ತಿದ್ರು. ಪಾಪ ಹುಡುಗರೆಲ್ಲ ಹೋಗ್ಬಿಟ್ರು. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರು ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. ಇನ್ನೊಂದು ಸದ್ಯ ಮತ್ತೆ ಸಿಗ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ಬರುತ್ತೆ. ಸೊ ನೆಕ್ಸ್ಟ್ ವಿಡಿಯೋನು ಸೇಮ್ ಇದೇ ಕಾನ್ಸೆಪ್ಟಲ್ಲೇ ಇರೋದು. ಅದ್ರ ಬಗ್ಗೆ ಏನು ಏಂತ ಅಂತೇಳಿ ನಿಮಗೆ ತಿಳ್ಕೊಬೇಕು ಅಂದರೆ ಸೊ ನೆಕ್ಸ್ಟ್ ವಿಡಿಯೋ ನೋಡೋದು ಮಾತ್ರ ಮರಿಬೇಡಿ. ಸೊ ಇದೇ ಥರ ಒಳ್ಳೊಳ್ಳೆ ಅಪ್ಡೇಟ್ಸ್ ಕೊಡ್ತಾ ಬರ್ತೀನಿ. ಸೊ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.